27 ವರ್ಷದಲ್ಲಿ ನಿಮ್ಮ ಕಾಮೋದ್ರೇಕ ಎಷ್ಟು ಜಾಸ್ತಿ ಇರುತ್ತೆ ಅಂತಂದರೆ ಹೇಗೋ ಕೂಡೋದಕ್ಕೆ ನಿಮಗೆ ಶಕ್ತಿ ಆಗುತ್ತೆ.
ಹ್ಮ್ ಹ್ಮ್
Even if you are a gay, you can mingle with women. So ಅದಾಗದ ಸಾಧ್ಯತೆಗಳಿರುತ್ತೆ ಬಹುತೇಕರಿಗೆ.
hmm hmm
ಸೊ ಅವಾಗ ಏನಾಗ್ಬಿಡುತ್ತೆ, ಹೇಗೋ ಮಕ್ಕಳಾಗ್ಬಿಡ್ತವೆ.
ಹ್ಮ್
ನಿಮಗೆ ಮಕ್ಕಳಾದ್ಮೇಲೆ ನಿಮಗೆ ಆ ಗಂಡನ ಬಗ್ಗೆ ಹುಡುಗಿ ಏನೇ ತಕರಾರನ್ನು ಹೇಳಿದ್ರು ಯಾರೂ ಒಪ್ಕೊಳ್ಳಲ್ಲ.
ಹ್ಮ್
ಅವಳ ಅಪ್ಪ ಅಮ್ಮನ ಮೊದಲು ಮಾಡ್ಕೊಂಡು ಯಾರೂ ಒಪ್ಕೊಳ್ಳಲ್ಲ. ಅವಳು ಕಂಪ್ಲೇಂಟ್ ಮಾಡಿಲ್ಲಂದರೆ ಒಂಟಿಯಾಗಿ ಬದುಕ್ತಾಳೆ, ಒಂಟಿಯಾಗಿ ಬದುಕ್ತಾಳೆ.
ಹ್ಮ್ ಹ್ಮ್ ಹ್ಮ್
ಅದೇ ಅವನೇನು ಮಾಡ್ಬಿಡ್ತಾನೆ, ಈ ಮನೆ ಈ ಪುರುಷ ಪ್ರಧಾನ ಸಮಾಜ ನಮ್ಮದು ಅಲ್ವಾ, ಅವನು ನೀಟಾಗಿ ಹೊರಗೆ ಹೋಗ್ತಾನೆ. ಹೊರಗೆ ಹೋಗ್ಬಿಟ್ಟು ತನ್ನ ವ್ಯವಹಾರಗಳನ್ನು ಮುಗಿಸ್ಕೊಂಡ್ಬಿಡ್ತಾನೆ ಅವನು. ವಿವಾಹೇತರವಾಗಿ ಅವನು ಅವಳಿಗೆ ಸಾಧ್ಯ ಆಗಲ್ಲ. It's not easy for a married women to have affairs with someone else ಅಲ್ವಾ. ಸೊ ಅವಳು ತುಂಬ ತೊಂದರೆ ಅನುಭವಿಸ್ತಾಳೆ.
ಹ್ಮ್.
ಸೊ ಆ ಕಾರಣಕ್ಕಾಗಿ ದಯವಿಟ್ಟು ಅನಾವಶ್ಯಕವಾಗಿ ಮದುವೆ ಮಾಡಬೇಡಿ. ಭಾರತದಲ್ಲಿ ಡೈವರ್ಸ್ ಆಗ್ತಿದೆ ಅಂತಂತ ಬೇಜಾರು ಪಡ್ತಾರೆ ಎಷ್ಟೋ ಜನ. ಅಲ್ಲ, ಸರಿಯಾದ ಕಾರಣಕ್ಕಾಗಿ ವಿಚ್ಛೇದನಗಳಾಗ್ತಿದೆ ಅಂದರೆ ಅದು ಪ್ರಗತಿಯ ಸಂಕೇತ.